ಪಕ್ಷಿಗಳ ಶ್ರೀ ರಾಮ ನವಮಿ. ಶ್ರೀರಾಮನವಮಿ ಬರ್ತಾ ಇದೆ ಅಂತ ಪಕ್ಷಿಗಳೆಲ್ರೂ ಖುಷಿಯಾಗಿದ್ರು. ಎಲ್ರೂ ಒಟ್ಟಿಗೆ ಸೇರಿ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆದ್ರಿಂದ ಯಾವ್ಯಾವ ಕೆಲ್ಸ ಯಾರ್ಯಾರು ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು.
ಈ ಸಲ ಶ್ರೀರಾಮನವಮಿ ಪೂಜೆಯನ್ನು ತುಂಬಾ ಚೆನ್ನಾಗಿ ಮಾಡ್ಬೇಕು. ಹೌದು, ಪ್ರತಿ ವರ್ಷ ಹೀಗೆ ತಾನೇ ಮಾಡೋದು. ಈ ವರ್ಷ ಕೂಡ ತುಂಬಾ ಚೆನ್ನಾಗಿ ಮಾಡ್ಬೇಕು. ಒಬ್ಬೊಬ್ರು ಒಂದೊಂದ್ ಕೆಲ್ಸ ಮಾಡಿದ್ರೆ ಎಲ್ಲ ಕೆಲ್ಸನೂ ಮುಗ್ದೋಗುತ್ತೆ. ಆ ಹೌದು, ಹಬ್ಬದ ದಿನ ಎಲ್ಲರೂ ಒಂದೊಂದ್ ಕೆಲ್ಸವನ್ನು ಮಾಡಿದ್ರೆ ಮುಗ್ದೇ ಹೋಗುತ್ತೆ. ಮೊದಲು ದೇವಸ್ಥಾನವನ್ನು ಶುದ್ಧ ಮಾಡ್ಬೇಕು. ಇವತ್ತೇ ಕೆಲ್ಸವನ್ನು ಆರಂಭಿಸಿದ್ರೆ ಮಾತ್ರ ಎಲ್ಲ ಕೆಲ್ಸ ಬೇಗ ಮುಗಿಯೋದು.
ಹಾಗಂತ ಅಂದ್ಕೊಂಡು ಎಲ್ರೂ ಕೂಡ ಆ ಊರಿನಲ್ಲಿರುವ ರಾಮರ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ಎಲ್ಲಾನು ನೋಡಿ ಏನೇನ್ ಕೆಲ್ಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರು.
ದೇವಸ್ಥಾನವನ್ನು ಮೊದ್ಲು ಶುದ್ಧ ಮಾಡೋಣ, ಅವಾಗ್ಲೇ ಚೆನ್ನಾಗಿರೋದು. ಆ ಹೌದೌದು, ಮೊದ್ಲು ನಾವು ದೇವಸ್ಥಾನಕ್ಕೆ ಸುಣ್ಣ ಬಳಿಬೇಕಲ್ವಾ? ದೇವಸ್ಥಾನದ ಪೇಂಟ್ ಎಲ್ಲ ಹೋಗ್ಬಿಟ್ಟಿದೆ. ಎಲ್ಲರೂ ಸೇರಿ ಪೇಂಟ್ ಮಾಡಿದ್ರೆ ಎಷ್ಟೊತ್ತು ಬೇಕು, ಬೇಗ ಮುಗಿಯುತ್ತೆ. ಸರಿ ಸರಿ ಬನ್ನಿ, ಮೊದ್ಲು ಎಲ್ರೂ ಸೇರಿ ಪೇಂಟ್ ಮಾಡಿ ಆಮೇಲೆ ಉಳಿದ ಕೆಲಸ ಮಾಡೋಣ.
ಹಾಗಂತ ಅಂದ್ಕೊಂಡು ಎಲ್ರೂ ಆ ದೇವಸ್ಥಾನನ ಕ್ಲೀನ್ ಮಾಡಕ್ ಶುರು ಮಾಡಿದ್ರು. ಆವಾಗ ಮಕ್ಳೆಲ್ರೂ ಅಲ್ಲಿ ಆಟಾಡ್ತಾ ಇದ್ರು.
ಇಲ್ ನೋಡು ಚಿಚ್ಚು, ಬೇಗ ಚೆನ್ನಾಗಿ ಕ್ಲೀನ್ ಮಾಡು, ನಿನಗೆ ತುಂಬಾ ಉದಾಸೀನ. ಇಲ್ ನೋಡು ಚೋಟು, ನೀನು ಚೆನ್ನಾಗಿ ಕ್ಲೀನ್ ಮಾಡು, ಮೇಕಪ್ ಹೋಗುತ್ತೆ ಅಂತ ನೋಡ್ಬೇಡ. ಆ ಸರಿಯಾಗಿ ಹೇಳ್ದೆ ತುನಿ, ನನ್ನ ಮಾತ್ರ ಹೇಗೆ ಮಾತಾಡ್ತಾಳೆ. ಸರಿ ಸರಿ, ನೀವೆಲ್ಲ ಶುದ್ಧ ಮಾಡ್ತಾ ಇರಿ, ನಾನೋಗಿ ಪೇಂಟ್ನ ತಗೊಂಬರ್ತೀನಿ. ಹಾ ಹೌದು ಮಗಿ, ನೀವು ಹೋಗಿ ಮೊದಲು ಆ ಕೆಲ್ಸನ ನೋಡಿ.
ಹಾಗೆ ಮಹಿ ಹದ್ದು ಪೇಂಟ್ ತಗೊಂಡ್ ಬರ್ತೀನಿ ಅಂತ ಹೇಳಿ ಅಂಗಡಿಗೆ ಹೋಯ್ತು. ಈ ಕಡೆ ಎಲ್ರೂ ಸೇರಿ ದೇವಸ್ಥಾನನ ಕ್ಲೀನ್ ಮಾಡಿದ್ರು. ಮಹಿ ಹದ್ದು ಪೇಂಟ್ ಕೂಡ ತಗೊಂಡ್ ಬಂತು. ಮಕ್ಳೆಲ್ರೂ ಅದನ್ನ ನೋಡ್ತಾ ಇದ್ರು.
ದೇವಸ್ಥಾನಕ್ಕೆ ಪೇಂಟ್ ಕೂಡ ಮಾಡ್ತಿದ್ದಾರಾ? ಆ ಹೌದು, ನಾವು ಹೋಗಿ ಪೇಂಟ್ ಮಾಡೋಣ. ಆ ಹೌದು, ನಮಗೂ ಚೆನ್ನಾಗಿ ಜಾಲಿಯಾಗಿರುತ್ತೆ, ನಾವು ಹೋಗಿ ಪೇಂಟ್ ಮಾಡ್ತೀವಿ ಅಂತ ಕೇಳಿ ನೋಡೋಣ. ಹ್ಞೂ ಹೌದೌದು, ಪೇಂಟ್ ಮಾಡೋದು ಜಾಲಿಯಾಗಿರುತ್ತೆ. ನನಗೆ ಪೇಂಟ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಸರಿ ಬನ್ನಿ, ಅವ್ರ ಜೊತೆ ಹೋಗಿ ನಾವು ಪೇಂಟ್ ಮಾಡ್ತೀವಿ ಅಂತ ಹೇಳೋಣ. ಹಾಗೆ ಕೊಡದಿದ್ರೆ ಕದ್ಕೊಂಡು ಓಡ್ ಬಂದ್ಬಿಡೋಣ.
ಹಾಗೆ ಮಕ್ಳು ಎಲ್ರೂ ಸೇರಿ ಮೊದ್ಲು ಹೆತ್ತವರ ಹತ್ತಿರ ಹೋದ್ರು. ಅಲ್ಲಿ ದೊಡ್ಡೋರು ಎಲ್ರೂ ಕೆಲ್ಸ ಮಾಡಕ್ಕೆ ಕಷ್ಟಪಡ್ತಾ ಇದ್ರು.
ಮಗಿ ಹೋಗಿ ಪೇಂಟ್ ಎಲ್ಲ ತಗೊಂಬಂದ್ಬಿಡ್ತು, ನಾವು ಬೇಗ ಕ್ಲೀನ್ ಮಾಡೋಣ. ಅಮ್ಮ, ನಾವು ಕೂಡ ಪೇಂಟ್ ಮಾಡ್ತೀವಿ. ನೀವು ಹೇಗೆ ಮಕ್ಕಳೇ ಪೇಂಟ್ ಮಾಡ್ತೀರಾ? ಹೋಗಿ ಆಟಾಡಿ, ಬೇರೆ ಕೆಲಸ ನಾವು ನೋಡ್ಕೋತೀವಿ. ಶ್ರೀರಾಮ ನವಮಿಗೆ ತುಂಬಾ ದಿನ ಇಲ್ಲ ಅಲ್ವಾ, ನಾವು ಕೂಡ ನಿಮ್ಗೆ ಸಹಾಯ ಮಾಡಿದ್ರೆ ಕೆಲಸ ಎಲ್ಲ ಬೇಗ ಮುಗಿಯುತ್ತೆ. ಹಾ ಹಾ ನಿಜನೇ ಮಕ್ಕಳೇ, ನಾವು ಮೇಲೆ ಎಲ್ಲ ಪೇಂಟ್ ಮಾಡ್ತೀವಿ, ಕೆಳಗಡೆ ನೀವು ಪೇಂಟ್ ಮಾಡಿ. ಅಬ್ಬಾ, ಒಟ್ಟಾರೆ ನಮ್ಮನ್ನ ಪೇಂಟ್ ಮಾಡಕ್ಕೆ ಬಿಟ್ರು.
ಹಾಗಂತ ನಿರ್ಧಾರ ಮಾಡಿ ದೊಡ್ಡವರು ಎಲ್ರೂ ಕೂಡ ಮೇಲೆ ಇರುವ ಗೋಡೆಗೆ, ಚಿಕ್ಕ ಮಕ್ಳು ಎಲ್ರೂ ಕೆಳಗಡೆ ಇರುವ ಗೋಡೆಗೆ ಪೇಂಟ್ ಹೊಡಿತಾ ಇದ್ರು. ಹಾಗೆ ಮಾತಾಡ್ಕೊಂಡು ನಗಾಡ್ಕೊಂಡು ಸಂತೋಷವಾಗಿ ಕೆಲ್ಸ ಮಾಡ್ತಿದ್ರು.
ಪೇಂಟ್ನ ಹೀಗೇನೆ ಹೊಡಿಯೋದು. ಹೌದೌದು, ನಮಗೆ ಶ್ರೀರಾಮನವಮಿ ತುಂಬಾ ಜಾಲಿಯಾಗಿದೆ ಅಲ್ವಾ? ಹೌದೌದು, ನಿಜಾನೇ. ಲೈಟ್ ಹಾಕ್ತಾರೆ, ತೋರಣ ಕಟ್ತಾರೆ, ಒಳ್ಳೆ ಜಾಲಿ ಇರುತ್ತೆ. ಮಾತಾಡ್ಕೊಂಡೆ ಬೇಗ ಬೇಗ ಎಲ್ಲರೂ ಸೇರಿ ಪೇಂಟ್ ಮಾಡಿ. ಮಾಡ್ತೀವಿ ಮಾಡ್ತೀವಿ, ನಾವು ಚಿಕ್ಕ ಮಕ್ಕಳಲ್ವಾ? ಚಿಕ್ಕ ಮಕ್ಕಳೇ ಆದ್ರೂ ಬೇಗ ಪೇಂಟ್ ಮಾಡಿ.
ಹಾಗೆ ಮಾತಾಡ್ಕೊಂಡು ದೇವಸ್ಥಾನಕ್ಕೆ ಪೇಂಟ್ ಮಾಡಿ ಮುಗ್ಸಿದ್ರು. ಮಕ್ಳು ಇವಾಗ ದೇವಸ್ಥಾನನ ನೋಡಿ ತುಂಬಾನೇ ಸಂತೋಷಪಟ್ರು.
ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದೀವಲ್ವಾ? ಹೌದೌದು, ನಮಗೂ ಕಷ್ಟಪಡಕ್ಕೆ ಗೊತ್ತು, ಎಷ್ಟು ಚೆನ್ನಾಗಿ ಮಾಡಿದೀವಿ. ಹಾಗಾದ್ರೆ ನಾವು ಮಾತ್ರ ಏನ್ ಕೆಲಸ ಮಾಡಿದೋ? ನೋಡು ಚಿಚ್ಚು, ಅಲ್ಪ ಸ್ವಲ್ಪ ಪೇಂಟ್ ಮಾಡ್ಬಿಟ್ಟು ಅವರೇ ಪೇಂಟ್ ಮಾಡಿದ ಹಾಗೆ ಹೇಗೆ ಮಾತಾಡ್ತಿದ್ದಾರೆ. ಅಲ್ಪ ಸ್ವಲ್ಪ ಪೇಂಟ್ ಮಾಡಿದ್ರಿಂದನೇ ನಿಮ್ಮ ಕೆಲ್ಸ ಇಷ್ಟು ಬೇಗ ಮುಗ್ದಿದ್ದು. ಹೌದೌದು, ನೀವೇ ದೊಡ್ಡ ಪೇಂಟ್ ಮಾಡಿದ್ದು. ಅಯ್ಯಯ್ಯಯ್ಯೋ, ಈ ಮಕ್ಕಳ ಜೊತೆ ನಿಮ್ಗೆ ಯಾಕೆ ಮಾತು?
ಹಾಗೆ ಎಲ್ರೂ ನಗುತ್ತಾ ಮಕ್ಳ ಜೊತೆ ಮಾತಾಡ್ತಾ ಇದ್ರು. ಹೀಗಿರುವಾಗ ರಾತ್ರಿ ಸಮಯ ಆಯ್ತು. ಎಲ್ರೂ ಕೆಲಸ ಮಾಡೋದನ್ನ ನಿಲ್ಸಿದ್ರು.
ಇವತ್ತಿಗೆ ಇಷ್ಟು ಕೆಲ್ಸ ಸಾಕು. ಹೌದು, ಮನೆ ಹತ್ರ ಬೇರೆ ತುಂಬಾ ಕೆಲ್ಸ ಇದೆ. ಹೌದೌದು, ಮನೆ ಹತ್ರ ತುಂಬಾ ಕೆಲ್ಸ ಇದೆ. ಬೆಳಿಗ್ಗೆನೆ ಎಲ್ಲ ಕೆಲ್ಸ ಮುಗಿಸಿ ಬರೋಣ. ಹೌದೌದು, ಮಕ್ಕಳು ಕೂಡ ಇವತ್ತು ತುಂಬಾ ಕಷ್ಟಪಟ್ಟು ತುಂಬಾ ಕೆಲ್ಸ ಮಾಡ್ಕೊಟ್ಟಿದ್ದಾರೆ.
ಹಾಗೆ ಎಲ್ರೂ ಅಲ್ಲಿಂದ ಅವರವರ ಮನೆಗೆ ಹೋದ್ರು. ಮನೆಗೋಗಿ ಮನೆ ಕೆಲಸ ಮಾಡಿ ಅಡಿಗೆ ಮಾಡಿ ಊಟ ಮಾಡಿ ತಿಂದು ಮಲಗಿದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗಾದ್ಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ರೂ ದೇವಸ್ಥಾನಕ್ಕೆ ಬಂದು ಕೆಲಸ ಮಾಡಕ್ಕೆ ರೆಡಿಯಾದ್ರು.
ಹಾಗಾದ್ರೆ ಇವತ್ತು ಒಂದೇ ದಿನ ಸಮಯ ಇರೋದು, ಬೇಗ ಕೆಲಸ ಮುಗಿಸ್ಬೇಕು. ದೇವಸ್ಥಾನಕ್ಕೆ ಲೈಟಿಂಗ್ ಎಲ್ಲ ಆಗ್ಬೇಕಲ್ವಾ? ಹೌದೌದು, ಬಾತುಕೋಳಿಗೆ ನಿನ್ನೆ ಹೇಳಿದೀನಿ. ಓ ಹೌದಾ, ಹಾಗಾದ್ರೆ ಆ ಕೆಲ್ಸನೂ ಮುಗಿಯುತ್ತೆ. ಬನ್ನಿ ದೇವಸ್ಥಾನ ತೊಳೆಯೋನಾಗ ಈ ಕೆಲ್ಸನೂ ಮುಗಿಯುತ್ತೆ. ನಾವೇನಾದ್ರೂ ಸಹಾಯ ಮಾಡ್ಬೇಕಾ? ಸರಿ ಮಕ್ಳೇ, ನೀವೆಲ್ರೂ ಹೋಗಿ ಆಟಾಡಿ, ನಾವು ದೇವಸ್ಥಾನ ತೊಳೆದಾದ್ಮೇಲೆ ಕರಿತೀವಿ.
ಹಾಗೆ ಎಲ್ರೂ ಸೇರಿ ದೇವಸ್ಥಾನನ ತೊಳೆದ್ರು. ಆವಾಗ ಕುಹುಬಾತು ಅಲ್ಲಿಗೆ ಬಂತು.
ಬಂದ ಬಾತುಕೋಳಿ, ಬೇಗ ಲೈಟಿಂಗ್ ಎಲ್ಲ ಅರೇಂಜ್ ಮಾಡು. ಬಂದೆ ತುನಿ, ನಾನ್ ಬೇಗ ಲೈಟಿಂಗ್ ಹಾಕ್ತೀನಿ, ನೀವು ಬೇಗ ಕೆಲ್ಸ ನೋಡಿ. ಇಲ್ಲಿ ನೋಡು ಬಾತುಕೋಳಿ, ನೀನ್ ಬೇಗ ನಿನ್ ಕೆಲ್ಸ ಮುಗ್ಸು. ನಾವು ತೋರಣ ಕಟ್ಬೇಕು, ಹೂವಿನಿಂದ ಅಲಂಕಾರ ಮಾಡ್ಬೇಕು, ಬಾಳೆ ಎಲೆ ಕಟ್ಬೇಕು. ಮಕ್ಳು ಕೂಡ ಮಾವಿನ ತೋರಣ ಕಟ್ಟಕ್ಕೆ ಸಹಾಯ ಮಾಡ್ತಾರೆ.
ಹಾಗಂತ ದೊಡ್ಡವರು ಎಲ್ರೂ ಅವ್ರ ಕೆಲಸ ಮಾಡ್ತಾ ಇದ್ರು. ಮಕ್ಳೆಲ್ರೂ ಕೂಡ ಹೋಗಿ ಮಾವಿನ ಎಲೆ ಹಾಗೂ ಹೂಗಳನ್ನ ತಗೊಂಡ್ ಬಂದ್ರು. ಹೀಗೇನೆ ರಾತ್ರಿ ಸಮಯ ಆಯ್ತು. ದೊಡ್ಡವರು ಎಲ್ರೂ ದೇವಸ್ಥಾನಕ್ಕೆ ಲೈಟಿಂಗ್ ಎಲ್ಲ ಹಾಕಿದ್ರು. ಆಮೇಲೆ ಮಾವಿನ ಎಲೆ ಹಾಗೂ ಹೂಗಳಿಂದ ತೋರಣ ಕಟ್ಟಿ ಅಲಂಕಾರನೂ ಮಾಡಿದ್ರು. ಹಾಗೆ ದೇವಸ್ಥಾನದ ಕೆಲಸ ಎಲ್ಲಾನೂ ಮುಗೀತು.
ಹಬ್ಬ ಕೆಲ್ಸ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ಬೇಕು. ಬೆಳಿಗ್ಗೆ ಬೇಗ ಎದ್ದು ಕೆಲ್ಸ ಮುಗಿಸಿ ಬರ್ಬೇಕು. ಹೌದೌದು, ನಾಳೆ ಎಲ್ಲರೂ ದೇವಸ್ಥಾನದಲ್ಲೇ ಇರ್ತಾರೆ. ಹೌದೌದು, ಯೋಚನೆ ಮಾಡಿದ್ದು ಹಾಗೇನೆ ಮುಗೀತು. 2 ದಿನದಿಂದ ನೀವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದೀರಾ. ಸರಿ, ನನ್ ಕೆಲ್ಸ ಮುಗೀತು, ನಾನಿನ್ನು ಹೊರಡ್ತೀನಿ. ಸರಿ ಸರಿ, ನಾವು ಕೂಡ ಇನ್ನು ಹೊರಡ್ತೀವಿ.
ಹಾಗಂತ ಎಲ್ರೂ ಅವ್ರ ಮನೆಗೆ ಹೋದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಮುಂಜಾನೆನೇ ಎದ್ದು ಎಲ್ರೂ ಸ್ನಾನ ಮಾಡಿ ಬೇಗನೆ ತಯಾರಾದ್ರು. ಆಮೇಲೆ ಮನೆಯಲ್ಲಿ ಅವರು ದೇವರಿಗೆ ಪೂಜೆನ ಮಾಡಿ ಆಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ರು. ಅಲ್ಲಿ ಲೂಸಿ ಪಾರಿವಾಳ ಪೂಜೆ ಮಾಡ್ತಾ ಇತ್ತು.
ಅಮ್ಮ, ದೇವಸ್ಥಾನ ಎಷ್ಟೊಂದ್ ಚೆನ್ನಾಗಿದೆ ಅಲ್ವಾ? ಇವತ್ತಿಡೀ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ. ಹೌದು ಬುಜ್ಜಿ, ಚೆನ್ನಾಗಿರುತ್ತೆ. ಹೌದಮ್ಮ, ಚೆನ್ನಾಗಿರುತ್ತೆ. ಬುಜ್ಜಿ ಆಂಟಿ ಎಲ್ಲ ಬರ್ಲೇ ಇಲ್ಲ. ಬರ್ತಾರೆ ಬುಜ್ಜಿ, ಸಮಯ ಇನ್ನೂ ಇದೆ ಅಲ್ವಾ?
ಹಾಗಂತ ಅಂದ್ಕೊಂಡು ಅವರಿಬ್ರು ಕೂಡ ದೇವ್ರಿಗೆ ಕೈ ಮುಗಿದ್ರು. ಸ್ವಲ್ಪ ಸಮಯದ ನಂತರ ದೇವಸ್ಥಾನಕ್ಕೆ ಒಬ್ಬೊಬ್ಬರಾಗಿ ಬರಕ್ಕೆ ಶುರು ಮಾಡಿದ್ರು. ಹಾಗೆ ಎಲ್ರೂ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾನು ಖುಷಿಯಾಗಿದ್ರು. ಒಂದ್ ಜಾಗದಲ್ಲಿ ಎಲ್ರೂ ನಿಂತ್ಕೊಂಡು ಮಾತಾಡ್ತಾ ಇದ್ದಾಗ ಲೂಸಿ ಪಾರಿವಾಳ ಅವರ ಹತ್ತಿರ ಬಂತು.
ಏನ್ ತುನಿ, ಎಲ್ಲರೂ ಬೇಗ ಬಂದ್ಬಿಟ್ರಿ? ದೇವಸ್ಥಾನ ನೀವು ಚೆನ್ನಾಗ್ ಮಾಡಿದೀರಾ. ಮತ್ತೆ ನಮ್ಮ ಊರಲ್ವಾ, ಮತ್ತೆ ನಾವು ಮಾಡದೇ ಇದ್ರೆ ಚೆನ್ನಾಗಿರುತ್ತಾ? ಹೌದೌದು, ಲೈಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಹೌದೌದು, ಲೈಟಿಂಗ್ ಎಲ್ಲ ನಾನು ಚೆನ್ನಾಗ್ ಹಾಕದಿದ್ರೆ ಮಗಿ ತುನಿ ಎಲ್ಲ ನನ್ನ ಆಮೇಲೆ ಸುಮ್ಮನೆ ಬಿಟ್ಬಿಡ್ತಾರಾ?
ಹಾಗಂತ ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು. ಆಮೇಲೆ ಲೂಸಿ ಪಾರಿವಾಳ ಪೂಜೆ ಶುರು ಮಾಡಿತ್ತು. ಅಷ್ಟರಲ್ಲಿ ಊರಿನವರು ಎಲ್ರೂ ಕೂಡ ದೇವಸ್ಥಾನಕ್ಕೆ ಬಂದ್ರು. ಅಲ್ಲಿರುವ ಎಲ್ರೂ ಲೂಸಿ ಪಾರಿವಾಳದ ಜೊತೆ ಸೇರಿ ಭಕ್ತಿಯಿಂದ ಶ್ರೀರಾಮನವಮಿ ಪೂಜೆನೂ ಮಾಡಿದ್ರು.
ತುನಿ, ನೀನು ಪಾನಕ ಮಾಡು. ಯಾಕೆ ಪಾನಕನ ನೀವು ಮಾಡೋದಿಲ್ವಾ? ಇಲ್ಲ ಇಲ್ಲ, ನಾನ್ ಮಾಡಿದೀನಿ, ಆದ್ರೆ ಸಾಕಾಗದಿದ್ರೆ ಅಂತ ಅಷ್ಟೇ. ಅದೆಷ್ಟೊತ್ತು, ನಾನ್ ಮಾಡ್ಕೋತೀನಿ.
ಹಾಗೆ ಎಲ್ರೂ ಪಾನಕನ ರೆಡಿ ಮಾಡ್ತಾ ಇದ್ರು. ಮಕ್ಕಳು ಆ ಪಾನಕ ಕುಡಿಯೋದಕ್ಕೋಸ್ಕರ ಉತ್ಸಾಹದಿಂದ ಕಾಯ್ತಾ ಇದ್ರು. ಹೀಗೆ ಒಬ್ಬೊಬ್ರು ದೇವಸ್ಥಾನಕ್ಕೆ ಬೇಕಾಗಿರುವ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ರು.
ಅಮ್ಮ, ಶ್ರೀರಾಮನವಮಿ ಅಂದ್ರೆ ಇದೇನಾ? ಹೌದು ಬುಜ್ಜಿ, ಶ್ರೀರಾಮನಿಗೆ ಮದುವೆ ನಡೆದ ದಿನ ಇದು. ಹಾಗೇನಮ್ಮ? ಅದಕ್ಕೇನೆ ಇವತ್ತು ಮದ್ವೆ ಮಾಡೋದು.
ಹಾಗೆ ಚಿಕ್ಕ ಮಕ್ಕಳು ಎಲ್ಲ ವಿಷಯಗಳನ್ನ ತಿಳ್ಕೊಳ್ತಾ ಇದ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಪಾನಕ ಕೊಡೋದಕ್ಕೋಸ್ಕರ ತಯಾರಾದ್ರು. ಆವಾಗ ಚಿಕ್ಕ ಮಕ್ಕಳು ಎಲ್ರೂ ಕೂಡ ಪಾನಕ ಕುಡಿಯೋದಕ್ಕೋಸ್ಕರ ಅಲ್ಲಿಗೆ ಬಂದ್ರು.
ಅಮ್ಮ, ಪಾನಕನ ಸ್ವಲ್ಪ ಜಾಸ್ತಿ ಕೊಡಿ, ದಾಹ ಆಗ್ತಿದೆ. ಪಾನಕ ಏನು ನೀರಾ ಅಷ್ಟೊಂದು ಕುಡಿಲಿಕ್ಕೆ? ಅದು ಪಾನಕ ಕಣೋ. ನಿಮಗೆ ಗೊತ್ತಿಲ್ಲ, ಏನಿದ್ರು ಇದು ನೀರ್ತಾನೆ. ಚಿಚ್ಚು, ಯಾಕೆ ಅವ್ರ ಜೊತೆ ವಾದ ಮಾಡ್ತಿದ್ಯಾ? ಕೊಡ್ಬೋದಲ್ವಾ? ತುಂಬಾ ಚೆನ್ನಾಗಿದೆ. ನೀರಿಗೆ ಬದಲು ನಾವು ಪಾನಕನೇ ಕುಡಿತೀವಿ.
ಹಾಗೆ ಮಕ್ಳೆಲ್ರೂ ಕೂಡ ಆ ಪಾನಕನ ತಗೊಂಡು ಕುಡಿಯಕ್ಕೆ ಶುರು ಮಾಡಿದ್ರು. ಆಮೇಲೆ ದೊಡ್ಡವರು ಕೂಡ ಪಾನಕನ ಕುಡಿದ್ರು. ಹಾಗೆ ಆ ವರ್ಷ ಶ್ರೀರಾಮನವಮಿ ಹಬ್ಬವನ್ನ ಸಂತೋಷವಾಗಿ ಆಚರಿಸಿದ್ರು. ಟುನಿಗುಬ್ಬಚ್ಚಿಯ ಊರಿನಲ್ಲಿ ಇದ್ದಿದ್ದು ಒಂದೇ ಒಂದು ಸ್ಕೂಲ್ ಮಾತ್ರ. ಆದ್ರಿಂದ ಆ ಊರಿನ ಮಕ್ಳೆಲ್ರೂ ಕೂಡ ಆ ಸ್ಕೂಲಿಗೆನೆ ಹೋಗ್ತಾ ಇದ್ರು. ಆ ಸ್ಕೂಲಿನ ಪ್ರಿನ್ಸಿಪಲ್ ಆದ ಮಹಿಹದ್ದು ತುಂಬಾನೇ ಒಳ್ಳೆಯವರು. ಆ ಸ್ಕೂಲಲ್ಲಿ ಚಿಚುಕಾಗೆ ಅನ್ನುವ ಟೀಚರ್ ಕೆಲಸ ಮಾಡ್ತಾ ಇತ್ತು. ಚಿಚುಕಾಗಿಗೆ ಕೋಪ ತುಂಬಾ ಜಾಸ್ತಿ. ಮಕ್ಕಳಿಗೆ ಯಾವಾಗ್ಲೂ ಚಿಚುಕಾಗೆ ಪನಿಷ್ಮೆಂಟ್ ಕೊಡ್ತಾ ಇತ್ತು.
ಬುಜ್ಜಿ ಗುಬ್ಬಚ್ಚಿಯ ಕ್ಲಾಸ್ಗೆ ಚಿಚುಕಾಗೆನೆ ಕ್ಲಾಸ್ ಟೀಚರ್. ಆದ್ರಿಂದ ಮಕ್ಳೆಲ್ರೂ ಕೂಡ ತುಂಬಾನು ಹೆದರ್ತಾ ಇದ್ರು. ಮಕ್ಳು ಯಾರಾದ್ರೂ ಸ್ವಲ್ಪ ಲೇಟಾಗಿ ಬಂದ್ರೆ, ಇಲ್ಲಾಂದ್ರೆ ಹೋಮ್ವರ್ಕ್ ಮಾಡ್ಲಿಲ್ಲ ಅಂದ್ರೆ ಚಿಚುಕಾಗೆ ಪನಿಷ್ಮೆಂಟ್ ಕೊಡ್ತಾ ಇತ್ತು. ಆದ್ರಿಂದ ಮಕ್ಳೆಲ್ರೂ ಬೆಳಿಗ್ಗೆ ಬೇಗನೆ ಎದ್ದು ಸ್ಕೂಲಿಗೆ ಹೋಗ್ತಾ ಇದ್ರು. ಹೀಗಿರುವಾಗ ಯಾವಾಗ್ಲೂ ತರ ಬೆಳಿಗ್ಗೆನೆ ಎದ್ದು ಟುನಿ ಗುಬ್ಬಚ್ಚಿ ಬುಜ್ಜಿಗೋಸ್ಕರ ಅಡಿಗೆ ತಯಾರು ಮಾಡ್ತಾ ಇದ್ಲು. ಆಮೇಲೆ ಬೇಗ ಹೋಗಿ ಬುಜ್ಜಿಯನ್ನು ಕೂಡ ಎಬ್ಸದ್ಲು. ಬುಜ್ಜಿ ಸ್ನಾನ ಮಾಡಿ ಶಾಲೆಗೆ ರೆಡಿಯಾದ್ಲು. ಅಷ್ಟರಲ್ಲಿ ಟುನಿ ಕೂಡ ಟಿಫನ್ ಎಲ್ಲ ರೆಡಿ ಮಾಡಿದ್ಲು. ಲಂಚ್ ಬಾಕ್ಸ್ ಅನ್ನು ಕಟ್ಟಿದ್ಲು. ಅಮ್ಮ, ಬಾಕ್ಸ್ ಎಲ್ಲಿ ಅಮ್ಮ? ಸ್ಕೂಲಿಗೆ ಹೋಗ್ಬೇಕು. ಆ, ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡು. ಯಾಕೆ ಬುಜ್ಜಿ ಅಷ್ಟು ಅರ್ಜೆಂಟ್ ಮಾಡ್ತೀಯಾ? ಅಮ್ಮ, ನಿನಗೆ ನಮ್ಮ ಟೀಚರ್ ಬಗ್ಗೆ ಗೊತ್ತು ತಾನೇ? ಹೌದೌದು, ಸರಿ, ಜೋಪಾನವಾಗಿ ಹೋಗ್ಬೇಕು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಮನೆಯಿಂದ ಹೊರಟು ಬೇಗ ಸ್ಕೂಲಿಗೆ ಹೋದ್ಲು. ಸ್ಕೂಲಲ್ಲಿ ಮಕ್ಳೆಲ್ರೂ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡಿದ್ರು. ಸ್ವಲ್ಪ ಸಮಯನೂ ಆಯ್ತು. ಆವಾಗ ಚಿಚುಕಾಗೆ ಟೀಚರ್ ಅವರ ಕ್ಲಾಸ್ ರೂಮ್ಗೆ ಬಂದ್ರು. ಮಕ್ಳೆಲ್ರೂ ತುಂಬಾನೇ ಹೆದರ್ತಾ ಇದ್ರು. ಆವಾಗ್ಲೇ ಬನ್ನುಗಿಳಿ ಕ್ಲಾಸ್ ರೂಮ್ಗೆ ಬಂದ. ಅವನು ಸ್ವಲ್ಪ ಲೇಟಾಗಿ ಬಂದಿದ್ರಿಂದ ಚಿಚುಕಾಗಿಗೆ ತುಂಬಾನು ಕೋಪ ಬಂತು. ಏನೋ, ಯಾಕೋ ಇವತ್ತಿಷ್ಟು ಲೇಟು? ನನಗೆ ಕಾಲ್ ನೋವು ಟೀಚರ್, ಸ್ಪೀಡಾಗಿ ನಡೆಯೋಕ್ಕಾಗ್ಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಕಾಲ್ ನೋವಾ? ಯಾಕೆ ಕಾಲ್ ನೋವು? ನಾನು ಆಟ ಆಡುವಾಗ ಬಿದ್ದೋದೆ ಟೀಚರ್. ಆಟ ಆಡುವಾಗ ತಾನೇ ಬಿದ್ದೋದೆ? ಓದಕ್ಕೆ ಕೇಳಿದ್ರೆ ಆಗಲ್ಲ, ಆಟ ಆಡೋದಕ್ಕೆ ಮಾತ್ರ ತುಂಬ ಇಷ್ಟ. ಇಲ್ಲ ಟೀಚರ್, ನಾನು ಆಟ ಆಡುವಾಗ ಬಿದ್ದಿದ್ರಲ್ಲಿ ಕಾಲು ತುಂಬ ನೋವು. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಲೇಟಾಗಿ ಬಂದಿದ್ಯಾ ತಾನೇ, ನಿನಗೆ ಪನಿಷ್ಮೆಂಟ್ ಇದೆ, ಅಲ್ಲಿ ಹೋಗಿ ಗೋಡೆ ಕುರ್ಚಿ ಹಾಕೋ, ಇಲ್ಲಾಂದ್ರೆ ಕ್ಲಾಸಿಂದ ಹೊರಗಡೆ ಹೋಗೋ. ಹಾಗೆ ಬನ್ನುಗಿಳಿ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಕೂಡ ಚಿಚುಕಾಗೆ ಅವನನ್ನ ಗೋಡೆ ಕುರ್ಚಿ ಹಾಕಕ್ಕೇಳಿತು. ಪಾಪ ಕಾಲ್ ನೋವು ತಡ್ಕೊಳಕ್ಕಾಗದೆ ಬನ್ನು ಅಂತೂ ಜೋರಾಗಿ ಅಳ್ತಾ ಇದ್ದ. ಕ್ಲಾಸಲ್ಲಿದ್ದ ಮಕ್ಳೆಲ್ರೂ ಅವನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಸ್ವಲ್ಪ ಸಮಯದ ನಂತರ ಚಿಚುಕಾಗೆಯ ಕ್ಲಾಸ್ ಮುಗೀತು. ಬನ್ನುಗೆ ಪನಿಷ್ಮೆಂಟ್ ಕೂಡ ಮುಗೀತು. ಆ ಸರಿ, ನಾಳೆ ಎಲ್ರಿಗೂ ಹೋಮ್ವರ್ಕ್ ಇದೆ, ಬರ್ಕೊಂಡ್ ಬನ್ನಿ. ಯಾರಾದ್ರೂ ಹೋಮ್ವರ್ಕ್ ಬರ್ದಿಲ್ಲ ಅಂದ್ರೆ ಆಮೇಲೆ ಆವಾಗಿದೆ ನಿಮ್ಗೆ, ಅರ್ಥ ಆಯ್ತಾ? ಏನೋ ಬನ್ನು, ಅರ್ಥ ಆಯ್ತಾ? ಆ, ನನಗೆ ಅರ್ಥ ಆಯ್ತು ಟೀಚರ್. ನಾಳೆಯಿಂದ ಲೇಟಾಗಿ ಬಾ, ಆವಾಗ ಪನಿಷ್ಮೆಂಟ್ ಇನ್ನೂ ಜಾಸ್ತಿ ಇರುತ್ತೆ. ಇಲ್ಲ ಟೀಚರ್, ನಾನು ಬೇಗನೆ ಬಂದ್ಬಿಡ್ತೀನಿ. ಹಾಗೆ ಚಿಚುಕಾಗೆ ಮಕ್ಕಳನ್ನ ಬೆದರಿಸ್ತಾ ಇತ್ತು. ಹೀಗೆ ಸಮಯನೂ ಆಯ್ತು. ಮಕ್ಳೆಲ್ರೂ ಕೂಡ ಸಂಜೆ ಮನೆಗೆ ಹೋಗ್ತಾ ಇದ್ರು. ಆವಾಗ ಚಿನ್ನುಕಾಗೆ ಬುಜ್ಜಿಗುಬ್ಬಚ್ಚಿ ಬನ್ನುಗಿಳಿ ಎಲ್ರೂ ಮಾತಾಡ್ತಾ ಇದ್ರು. ಬನ್ನು, ನಿನ್ ಕಾಲ್ ನೋವು ಇವಾಗ ಹೇಗಿದ್ಯೋ? ಅದು ಪನಿಷ್ಮೆಂಟ್ ಕೊಟ್ರಲ್ಲ, ಆದ್ರಿಂದ ತುಂಬಾ ಜಾಸ್ತಿ ಆಗಿದೆ. ಈ ಸ್ಕೂಲಿಗೆ ಬರೋಕೇನೆ ನನ್ಗಿಷ್ಟ ಇಲ್ಲ ಕಣೋ. ನಾವ್ ಯಾಕೆ ಪ್ರಿನ್ಸಿಪಲ್ ಹತ್ರ ಈ ವಿಷಯ ಹೇಳ್ಬಾರ್ದು, ಏನಾದ್ರೂ ಮಾಡ್ತಾರೆ. ಆ ಹೌದೌದು, ಟೀಚರ್ಗೆ ಗೊತ್ತಾದ್ರೆ ಆವಾಗ ಚೆನ್ನಾಗಿ ಮಾಡ್ತಾರೆ. ಅರೆ ಹೌದಲ್ವಾ, ನಾನು ಇಲ್ಲಿಂದ ಹೋಗ್ಬಿಡ್ತೀನಿ.
ಏನೋ ಮಾಡೋದು, ಬೇರೆ ಸ್ಕೂಲ್ ಇಲ್ಲ, ಇಲ್ಲೇ ಇರಬೇಕು ಹಾಗಂತ ಮಕ್ಳೆಲ್ರೂ ಮಾತಾಡ್ಕೊಳ್ತಾ ಇದ್ರು. ಆಮೇಲೆ ಅವರೆಲ್ಲರೂ ಅವ್ರ ಮನೆಗೆ ಹೋದ್ರು. ಬುಜ್ಜಿನೂ ಮನೆಗೆ ಹೋಗಿ ಕೂತ್ಕೊಂಡಿದ್ಲು. ಆವಾಗ್ಲೇ ಕೆಲ್ಸದಿಂದ ಟುನಿ ಮನೆಗೆ ವಾಪಸ್ ಬಂದ್ಲು. ಏನ್ ಬುಜ್ಜಿ, ಬೇಗ ಬಂದಿದ್ಯಾ ಇವತ್ತು? ನಾನ್ ಯಾವಾಗ್ಲೂ ಬರೋ ಸಮಯಕ್ಕೇನೆ ಬಂದಿದ್ದೀನಮ್ಮ, ನೀನೇ ಇವತ್ ಲೇಟು. ಸರಿ ಸರಿ, ಏನೋ ಒಂಥರ ಇದೆಯಾ? ಅಮ್ಮ, ಇವತ್ತು ಬನ್ನಿ ಇದ್ದಾನಲ್ವಾ, ಅವನು ಸ್ಕೂಲಿಗೆ ಬರೋಕ್ಕೆ ಸ್ವಲ್ಪ ಲೇಟ್ ಆಯ್ತು ಅಂತ ಟೀಚರ್ ಪನಿಷ್ಮೆಂಟ್ ಕೊಟ್ರು. ಹೌದಾ, ಅವನು ಯಾಕೆ ಲೇಟಾಗಿ ಬಂದ? ಆವಾಗ ಬುಜ್ಜಿ ಏನ್ ನಡೀತು ಅನ್ನೋದನ್ನ ಹೇಳಿದ್ಲು. ಅದನ್ನ ಕೇಳಿ ಟುನಿ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಅಮ್ಮ, ಈ ಸ್ಕೂಲಿಗೆ ಹೋಗಕ್ಕೆ ನನಗ್ ಸ್ವಲ್ಪನೇ ಇಷ್ಟನೇ ಇಲ್ಲಮ್ಮ. ಹಾಗೆಲ್ಲ ಹೇಳ್ಬಾರ್ದು ಬುಜ್ಜಿ, ಬೇರೆ ದಾರಿ ಇಲ್ಲ ಅಲ್ವಾ? ಈ ಊರಲ್ಲಿರೋದು ಬರೀ ಈ ಒಂದು ಸ್ಕೂಲ್ ಮಾತ್ರ, ಅದಕ್ಕೆ. ಸರಿ ಅಮ್ಮ, ಆದ್ರೆ ಆ ಟೀಚರ್ ಕೊಡೋ ಪನಿಷ್ಮೆಂಟ್ ಎಲ್ಲ ತುಂಬಾ ಭಯ ಆಗ್ತಿದೆ. ನೀನೇನು ಹೆದರ್ಬೇಡ, ನಾನ್ ಬೇಕಾದ್ರೆ ನಿಮ್ ಶಾಲೆಗೆ ಬಂದು ನಿಮ್ಮ ಟೀಚರ್ ಹತ್ರ ಮಾತಾಡ್ಲಾ? ಇಲ್ಲ ಪರವಾಗಿಲ್ಲಮ್ಮ, ಬೇಡ. ಸರಿ, ನನಗೆ ತುಂಬಾ ಹೋಮ್ವರ್ಕ್ ಇದೆ. ಸರಿ ಬುಜ್ಜಿ, ನೀನು ಹೋಮ್ವರ್ಕ್ ಮಾಡು. ಹಾಗೆ ಅವರಿಬ್ರು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಅವ್ರ ಕೆಲಸ ಮಾಡಕ್ ಹೋದ್ರು. ಟುನಿ ಗುಬ್ಬಚ್ಚಿ ಅಡ್ಗೆ ಮಾಡ್ತಾ ಇದ್ಲು, ಬುಜ್ಜಿ ಗುಬ್ಬಚ್ಚಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ಲು. ಆವಾಗ ಇದ್ದಕ್ಕಿದ್ದಂತೆ ಕರೆಂಟ್ ಹೋಯ್ತು. ಛೇ, ಈ ಕರೆಂಟ್ ಇವಾಗ್ಲೇ ಹೋಗ್ಬೇಕಾ? ಬುಜ್ಜಿ, ಕರೆಂಟ್ ಬೇಗ ಬರುತ್ತೆ ಅಮ್ಮ, ನೀನೇನು ಹೆದರ್ಬೇಡ. ಇಲ್ಲಮ್ಮ, ಅಲ್ನೋಡು, ಅಲ್ಲಿ ಮಾತ್ರ ಕರೆಂಟ್ ಇದೆ. ಅದು ಬೇರೆ ಲೈನ್ ಅಲ್ವಾ, ಇದು ಬೇರೆ ಲೈನು. ಹಾಗೆ ಬುಜ್ಜಿ ಯಾವಾಗ ಕರೆಂಟ್ ಬರುತ್ತೆ ಅಂತ ಕಾಯ್ತಾ ಇದ್ಲು. ಆದ್ರೆ ಆ ರಾತ್ರಿ ಇಡೀ ಕರೆಂಟ್ ಬರ್ಲೇ ಇಲ್ಲ. ಮರುದಿನ ಬೆಳಿಗ್ಗೆನೂ ಆಯ್ತು. ಬೆಳಿಗ್ಗೆ ಬೇಗನೆ ಎದ್ದು ಕೂತ್ಕೊಂಡು ಬುಜ್ಜಿ ಹೋಮ್ವರ್ಕ್ನ ಮಾಡ್ತಾ ಇದ್ಲು. ಶಾಲೆಗೆ ಲೇಟಾಗುತ್ತೆ ಅಂತ ಅವಳು ಬೇಗ ಹೋಗಿ ಶಾಲೆಗೆ ರೆಡಿಯಾದ್ಲು. ಆಮೇಲೆ ಅವಳು ಶಾಲೆಗೆ ಹೋದ್ಲು. ಅಲ್ಲಿ ಬನ್ನು ಹಾಗೂ ಚಿನ್ನು ಇಬ್ರು ನಿಂತ್ಕೊಂಡಿದ್ರು. ಇಬ್ರು ಹೋಮ್ವರ್ಕ್ ಎಲ್ಲ ಮಾಡಿದ್ರಾ? ಆ, ನಾನ್ ಮಾಡ್ದೆ, ಇಲ್ಲಾಂದ್ರೆ ಟೀಚರ್ ನಮ್ಮನ್ನ ಹೊಡಿತಾರೆ ಅಲ್ವಾ? ನಾನು ಅರ್ಧ ಹೋಮ್ವರ್ಕ್ ಮಾಡ್ದೆ, ನಿನ್ನೆ ರಾತ್ರಿ ಇಡೀ ನಮ್ಮ ಮನೇಲಿ ಕರೆಂಟ್ ಇಲ್ಲ. ಓ ಹೌದಾ, ಕರೆಂಟ್ ಇಲ್ಲ ಅಂದ್ರೆ ನೀನೇನ್ ಮಾಡ್ತೀಯ ಪಾಪ? ಆ, ಇದೇ ರೀಸನ್ನ ಟೀಚರ್ ಹತ್ರ ಹೇಳು, ಆವಾಗ ಟೀಚರ್ ನಿನ್ನ ಏನೂ ಹೇಳಲ್ಲ. ಹಾಗಂತ ಹೇಳಿ ಮಕ್ಳೆಲ್ರೂ ಕೂಡ ಕ್ಲಾಸ್ ರೂಮ್ಗೆ ಹೋದ್ರು. ಸ್ವಲ್ಪ ಸಮಯದ ನಂತರ ಚಿಚುಕಾಗೆ ಅಲ್ಲಿಗೆ ಬಂತು. ಮಕ್ಳೆಲ್ರೂ ಸೈಲೆಂಟ್ ಆಗಿ ಕೂತ್ಕೊಂಡಿದ್ರು. ಚಿಚುಕಾಗೆ ತುಂಬಾನು ಕೋಪದಲ್ಲಿತ್ತು. ಬುಜ್ಜಿ ಅಂತೂ ತುಂಬಾ ಹೆದರ್ತಾ ಇದ್ಲು. ಹೋಮ್ವರ್ಕ್ ಎಲ್ಲ ಮಾಡಿದೀರಾ? ಯಾರು ಮಾಡಿದಿರೋ ತಗೊಂಡ್ ಬನ್ನಿ, ಮಾಡಿಲ್ಲ ಅನ್ನೋರು ಇವಾಗ್ಲೇ ಹೇಳಿ. ಟೀಚರ್, ನಾನು ಅರ್ಧ ಹೋಮ್ವರ್ಕ್ ಮಾಡಿದ್ದೀನಿ. ಅರ್ಧ ಹೋಮ್ವರ್ಕಾ? ಇನ್ನರ್ಧನ ಯಾರು ಮಾಡ್ತಾರೆ? ಇಲ್ಲಿಗ್ ಬಾ. ಆವಾಗ ಚಿಚುಕಾಗೆ ಹತ್ರ ಬುಜ್ಜಿ ಹೆದರ್ಕೊಂಡೇ ಹೋದ್ಲು. ಚಿಚುಕಾಗೆ ತುಂಬಾನೇ ಕೋಪದಲ್ಲಿತ್ತು. ಯಾಕೆ ಅರ್ಧ ಹೋಮ್ವರ್ಕ್ ಮಾಡ್ದೆ? ಅದು ಟೀಚರ್, ನಿನ್ನೆ ರಾತ್ರಿ ಕರೆಂಟ್ ಹೋಯ್ತು, ಕರೆಂಟ್ ಬೆಳಿಗ್ಗೆ ತನಕ ಬರ್ಲೇ ಇಲ್ಲ. ಓ, ಕರೆಂಟ್ ಹೋಯ್ತು ಅಂದ್ರೆ ಹೋಮ್ವರ್ಕ್ ಮಾಡ್ಬಾರ್ದಾ? ಬೆಳಕಿಟ್ಕೊಂಡು ಹೋಮ್ವರ್ಕ್ ಮಾಡ್ಬೋದಲ್ವಾ? ಹೋಮ್ವರ್ಕ್ ಮಾಡಕ್ಕೆ ನಿನಗೆ ಸೋಮಾರಿತನ ಅಲ್ವಾ? ಇಲ್ಲ ಟೀಚರ್, ಹಾಗೇನೂ ಇಲ್ಲ. ಆಹಾ, ನಿನಗೆ ಇವಾಗ್ಲೇ ಪನಿಷ್ಮೆಂಟ್ ಕೊಟ್ರೇನೆ ಬುದ್ಧಿ ಬರೋದು.
ಹಾಗಂತ ಚಿಚುಕಾಗೆ ಟೀಚರ್ ದೊಡ್ಡ ಬೆತ್ತ ತಗೊಂಡು ಬುಜ್ಜಿ ಗುಬ್ಬಚ್ಚಿ ಕೈಗೆ ಹೊಡೆದ್ರು. ಪಾಪ ಅವಳ ಕೈಯಲ್ಲಿದ್ದ ಸಿಪ್ಪೆ ಸುಳಿದು ರಕ್ತ ಸುರಿತಾ ಇತ್ತು. ಬುಜ್ಜಿ ಅಂತೂ ತುಂಬಾ ಜೋರಾಗಿ ಅಳ್ತಾ ಇದ್ಲು. ಮಕ್ಳೆಲ್ರೂ ಅಯ್ಯೋ ಪಾಪ ಅಂತ ನೋಡ್ತಾ ಇದ್ರು. ಹಾ, ಹೊಡೆದ್ರೆ ಹೀಗ್ ಹೊಡಿಬೇಕು, ಆವಾಗ್ಲೇ ಬುದ್ಧಿ ಬರೋದು. ಇನ್ಮುಂದೆ ಹೋಮ್ವರ್ಕ್ ಮಾಡ್ಲಿಲ್ಲ ಅನ್ವಾಗ ಈ ಏಟೆ ನೆನ್ಪಿಗ್ ಬರ್ಬೇಕು. ಮರ್ಯಾದೆಗೆ ಎಲ್ಲ ಹೋಮ್ವರ್ಕ್ ಮಾಡ್ಬೇಕು. ಹಾಗೆ ಚಿಚುಕಾಗೆ ಬುಜ್ಜಿ ಹತ್ರ ಹೇಳಿತ್ತು. ಬುಜ್ಜಿ ಆ ನೋವಿನಿಂದಾನೇ ಮನೆಗೆ ವಾಪಸ್ ಬಂದ್ಲು. ಆವಾಗ್ಲೇ ಕೆಲ್ಸ ಮುಗಿಸ್ಕೊಂಡ್ ಬಂದ ಟುನಿ ಯಾಕ್ ಬುಜ್ಜಿ ಬೇಜಾರಲ್ಲಿದ್ದಾಳೆ ಅಂತ ನೋಡ್ದಾಗ ಅವಳ ಕೈಯಲ್ಲಿ ಗಾಯ ಆಗಿರೋದನ್ನ ಟುನಿ ನೋಡಿದ್ಲು. ಅರೆ, ಏನಮ್ಮ ಬುಜ್ಜಿ ಇದು, ಏನ್ ಗಾಯ ಆಗಿದೆ? ಅಮ್ಮ, ಹೋಮ್ವರ್ಕ್ ಮಾಡ್ಲಿಲ್ಲ ಅಂತ ಟೀಚರ್ ಹೊಡೆದ್ರಮ್ಮ. ಅದಕ್ಕೆ ಈ ರೀತಿ ಹೊಡಿತಾರಾ? ಅದ್ ಮಾತ್ರ ಅಲ್ಲಮ್ಮ, ಆ ಹೋಮ್ವರ್ಕ್ನ 10 ಸಲ ಬರಿಬೇಕಂತೆ. ಏನು, 10 ಸಲ ಬರಿಬೇಕಾ? ನೀನೇನು ಬರೆಯೋದ್ ಬೇಡ ಬುಜ್ಜಿ, ನಾನ್ ನಾಳೆ ಶಾಲೆಗೆ ಬರ್ತೀನಿ, ಅವ್ರನ್ನ ಏನು ಅಂತ ನಾನ್ ಕೇಳ್ತೀನಿ. ಹಾಗಂತ ಟುನಿ ಬುಜ್ಜಿ ಹತ್ರ ಹೇಳಿದ್ಲು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಟುನಿ ಬುಜ್ಜಿ ಜೊತೆ ಸೇರಿ ಶಾಲೆಗೆ ಹೋದ್ಲು. ಅವರಿಬ್ರು ಪ್ರಿನ್ಸಿಪಲ್ ಆದ ಮಹಿ ಹದನ್ನ ನೋಡಕ್ಕೆ ಹೋದ್ರು. ಪ್ರಿನ್ಸಿಪಲ್ ಹತ್ರ ಎಲ್ಲ ವಿಷಯನೂ ಹೇಳಿದ್ರು. ಆವಾಗ ಪ್ರಿನ್ಸಿಪಲ್ ಚಿಚುಕಾಗೆನ ಬರಕ್ ಹೇಳಿದ್ರು. ಅರೆ, ಏನ್ ಚಿಚು ಇದು, ಯಾಕೆ ಹುಡುಗಿ ಕೈಯಲ್ಲಿ ಈ ರೀತಿ ಹೊಡೆದಿದ್ಯಾ? ಹೋಮ್ವರ್ಕ್ ಮಾಡ್ಲಿಲ್ಲ ಹೊಡೆದೆ, ಅದಕ್ಕೆ ಈ ರೀತಿ ಯಾರಾದ್ರೂ ಹೊಡಿತಾರಾ? ಮಕ್ಳನ್ನ ಶಾಲೆ ಕಳ್ಸೋದು ನೀವು ಹೊಡೆಯೋದಕ್ಕೋಸ್ಕರ ಅಲ್ಲ, ಅವ್ರಿಗೆ ಪಾಠ ಹೇಳಿಕೊಡೋದಕ್ಕೋಸ್ಕರ ಅಷ್ಟೇ. ನನ್ನನ್ ಮಾತ್ರ ಅಲ್ಲ ಮೇಡಮ್, ಕ್ಲಾಸಲ್ಲಿರೋ ಎಲ್ರಿಗೂ ಇದೇ ರೀತಿ ಪನಿಷ್ಮೆಂಟ್ ಕೊಡ್ತಾರೆ. ಹೌದಾ ಚಿಚು, ನಿನ್ಗೆ ಸ್ವಲ್ಪನಾದ್ರೂ ಬುದ್ಧಿ ಇದ್ಯಾ? ಹಾಗೆ ಎಲ್ರೂ ಚಿಚುಕಾಗೆನ ಬೈದ್ರು. ಆವಾಗ ಚಿಚುಕಾಗೆಗೆ ಬುದ್ಧಿ ಬಂತು. ಸಾರಿ ಮೇಡಮ್, ಇನ್ ಯಾವಾಗ್ಲೂ ಈ ರೀತಿ ಮಾಡಲ್ಲ. ಇಲ್ಲ ಇಲ್ಲ ಚಿಚು, ಇನ್ಮುಂದೆ ನಿನಗೆ ಇಲ್ಲಿ ಕೆಲಸ ಇಲ್ಲ, ಈ ಸ್ಕೂಲಿಂದ ಹೊರಗಡೆ ಹೋಗು. ಮೇಡಮ್, ಅದು ಹೇಳ್ದೆ ಅಲ್ವಾ, ಇನ್ಮುಂದೆ ನಿಮ್ಗೆ ಇಲ್ಲಿ ಕೆಲಸ ಇಲ್ಲ. ಹಾಗೆ ಎಲ್ರೂ ಸೇರಿ ಚಿಚುಕಾಗೆನ ಸ್ಕೂಲಿಂದ ಹೊರಗಡೆ ಕಳ್ಸಿದ್ರು. ಮಕ್ಳೆಲ್ರೂ ಕೂಡ ತುಂಬಾನೇ ಸಂತೋಷಪಟ್ರು.